ಅಂತ ಆಸೆ ಇದೆ, ಬಟ್ ಅದು ಯಾವಾಗ ತೊಗೊತೀನೋ ಗೊತ್ತಿಲ್ಲ. ಇದು ಸೆಮಿ ಮೈಸೂರು ಸಿಲ್ಕ್. ಇದು ಏನು ಪ್ಯೂರ್ ಮೈಸೂರು ಸಿಲ್ಕ್ ಅಲ್ಲ. ಪ್ಯೂರ್ ಆದರೆ ನಾವು piece with blouse with work. ಈ ಸ್ಲೀವ್ಗೆ ಈ ಥರ ನೋಡಿ, ಎಷ್ಟು ಗ್ರ್ಯಾಂಡ್ ಆಗಿದೆ. ಇದೆಲ್ಲ 470 ರುಪೀಸ್ ಸ್ಯಾರೀಸ್. ಇದನ್ನ ಮಾರ್ಕೆಟಲ್ಲೇ ನಾನು ಕೇಳಿದೆ, ಅಲ್ಲಿ 800. ಹಾಯ್ ಎಲ್ರಿಗೂ, ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel. So ಇವತ್ತು ನಾನು ಸ್ವಲ್ಪ ಸ್ಯಾರೀಸ್ಗೆ ಬ್ಲೌಸ್ಗಳೆಲ್ಲ ಹೊಲಿಸಿದ್ದೆ. ಸೊ ಅದನ್ನೆಲ್ಲ ನಿಮ್ಮ ಹತ್ರ ಶೇರ್ ಮಾಡ್ಕೊಳೋಣ, ಯಾವ ರೀತಿ ಡಿಸೈನಲ್ಲಿ ಹೊಲಿಸಿದ್ದೀನಿ ಅಂತ. ಯಾರಾದರೂ ನಿಮ್ಗೆ ಇಷ್ಟ ಆದರೆ ನೀವು ಅದೇ ಥರದ್ದು ಹೊಲಿಸ್ಕೋಬೋದು. ಸೊ ಹಂಗಾಗಿ ತೋರ್ಸೋಣ ಅಂತೇಳಿ ಇವತ್ತು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಯಾರ್ಯಾರು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ಕಮೆಂಟ್, ಶೇರ್ ಕೂಡ ಮಾಡಿ ಅಂತ ಕೇಳ್ಕೊತೀನಿ. ಸೊ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಡೈಲಿ ವಿಡಿಯೋ ಮಾಡಬೇಕು ಅಂತ ಅಂದ್ಕೊತೀನಿ, ಅದು ಏನೋ ಗೊತ್ತಿಲ್ಲ ಗೈಸ್, ವಿಡಿಯೋ ಮಾಡೋಕ್ಕೆ ಆಗ್ತಾಯಿಲ್ಲ. ನೋಡೋಣ, ಇನ್ಮೇಲೆ ಡೈಲಿ ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಇದು ಬಂದು ಸೆಮಿ ಮೈಸೂರು ಸಿಲ್ಕ್. ಇದು ನನ್ನ ಹತ್ರ ಪ್ಯೂರು ಒಂದು 3 ಇದೆ ಅಷ್ಟೇ. ಇನ್ನೊಂದೆರಡು ತೊಗೋಬೇಕು ಅಂತ ಆಸೆ ಇದೆ, ಬಟ್ ಅದು ಯಾವಾಗ ತೊಗೊತೀನೋ ಗೊತ್ತಿಲ್ಲ. ಇದು ಸೆಮಿ ಮೈಸೂರು ಸಿಲ್ಕ್. ಇದು ನೋಡಿ, ಈ ಕಲರ್ ಇದೆ, ಪ್ಯಾರೆಟ್ ಗ್ರೀನು, ಮೆರೂನ್, ಒಂಥರ ಕಾಫಿ ಕಲರ್ ಇದು. ಇದು ಲೈಟಾಗಿ ಕಾಣಿಸ್ತಿದೆ ನಿಮಗೆ ಕಲರ್, ಡೈರೆಕ್ಟ್ ನೋಡೋಕ್ಕೆ ನ್ಯಾಚುರಲ್ ಆಗಿ ಇದು ಕಾಫಿ ಕಲರ್ ಇದೆ, ಡಾರ್ಕ್ ಕಾಫಿ ಕಲರು, ತುಂಬ ಚೆನ್ನಾಗಿದೆ. ಈ ಕಡೆ ಈ ಥರ ಬಂದಿದೆ, ಕೆಳಗಡೆ ಬಾರ್ಡ್ರ್ ಇದು, ಇದು ಮೇಲೆ ಬಾರ್ಡ್ರ್ ಈ ಥರ. ಇದಕ್ಕೆ ನಾನು ಬಾರ್ಡ್ರೆಲ್ಲ ಸುಮ್ಮನೆ ನಾವು ಬೇರೆ ಥರ ಪ್ಯಾಟ್ರನ್ ಎಲ್ಲ ಹೊಲಿಸ್ಬಿಟ್ರೆ ಬಾರ್ಡ್ರು ಎಲ್ಲ ಹೋಗ್ಬಿಡುತ್ತಲ್ಲ. ಸೊ ಹಂಗಾಗಿ ನಾನು ಈ ಥರ ಪ್ಯಾಟ್ರನಲ್ಲಿ ಹೊಲಿಸಿದ್ದೀನಿ. ತೋರಿಸ್ತೀನಿ ನೋಡಿ, ವೇಸ್ಟ್ ಆಗದೆ ಇರೋ ಥರ, ಬಟ್ಟೆ ವೇಸ್ಟ್ ಆಗಬಾರ್ದು ಅನ್ನೋಂಗೆ. ಆ್ಯಂಡ್ ಇದು ಥ್ರೆಡ್ ಎಂಬ್ರಾಯ್ಡಿಂಗ್, ಹ್ಯಾಂಡ್ ವರ್ಕ್ ಅಲ್ಲ ಇದು, ಥ್ರೆಡ್ಡಲ್ಲಿ ಎಂಬ್ರಾಯ್ಡಿಂಗ್ ಮಾಡಿಸಿದ್ದೀನಿ ಈ ಥರ ಸ್ಯಾರಿ ಕಲರ್ದು. ಮತ್ತು ಅಲ್ಲಲ್ಲೇ ಕಾಫಿ ಕಲರ್ ಕೂಡ ಕೊಟ್ಟಿದ್ದಾರೆ, ಗೋಲ್ಡನ್ನಲ್ಲೂ ಕೊಟ್ಟಿದ್ದಾರೆ. ಆ ಕಾಫಿ ಕಲರು ನಿಮ್ಗೆ ವಿಡಿಯೋಲಿ ನೋಡೋಕ್ಕೆ ಅಷ್ಟು ಕಾಣಿಸ್ತಿಲ್ಲ, ಬಟ್ ರಿಯಲಿ ನೋಡೋಕ್ಕೆ ಕಾಣಿಸ್ತಿದೆ. ಸೊ ಈ ಥರ ಹೊಲಿಸಿದ್ದೀನಿ. ಈ ಬಾರ್ಡ್ರನ್ನು ಹಿಂದೆ ಕೊಡಿಸಿಲ್ಲ ನಾನು, ನನಗೆ ಯಾಕೋ ಹಿಂದೆ ಅಷ್ಟು ಇಷ್ಟ ಆಗಲ್ಲ ಬಾರ್ಡ್ರ್. ಇದು ಇಲ್ಲಿ ಕೆಳಗಡೆ ಕೊಡಿಸ್ತಾರಲ್ಲ, ಅದು ನಂಗೆ ಇಷ್ಟ ಆಗಲ್ಲ ಯಾಕೋ. ನಾನು ಅದಕ್ಕೆ ಹಿಂಗೆ ಕೊಡಿಸ್ಕೊಡ್ತೀನಿ ಫ್ರಂಟಿಗೆ. ನಾನು ಮತ್ತೆ ಪ್ರಿನ್ಸಸ್ ಕಟ್ ಮಾಡಿಸೋದು, ಅಂದರೆ ಇಲ್ಲಿ ಕಟ್ ಮಾಡಿ ಸಪ್ರೇಟು ಕಟೋರಿ ಬ್ರಾ ಥರ ಬರುತ್ತಲ್ಲ, ಆ ಥರ ಶೇಪಲ್ಲೂ ಬ್ಲೌಸ್ ಫ್ರಂಟಲ್ಲಿ ಕಟೋರಿ ಬ್ಲೌಸ್ ಕೂಡ ಹೊಲಿತಾರೆ, ಇಲ್ಲ ನಾರ್ಮಲ್ ಹೊಲಿತಾರೆ. ನಾನು ಎರಡನ್ನೂ ಹೊಲಿಸಲ್ಲ, ಈ ಥರ ಫುಲ್ಲು ಪ್ರಿನ್ಸಸ್ ಕಟ್ ಅಂತಾರೆ ಇದಕ್ಕೆ. ಇಲ್ಲೇನು ಕಟಿಂಗ್ ಬರಲ್ಲ, ಯಾಕೆ ಈ ಒಂದು ಒಂದೇ ಲೆಂತಲ್ಲೇ ಒಂದು ಪ್ರಿನ್ಸಸ್ ಕಟ್ ಮಾಡಿ ಈ ಥರ ಹೊಲಿತಾರೆ. ಈ ಥರ ಇದೆ ಬ್ಲೌಸು. ಸೊ ಈ ಸ್ಯಾರಿಗೆ ಇದನ್ನ ಹೊಲಿಸಿದ್ದೀನಿ.
ಸೊ ಇದೊಂದು ಸ್ಯಾರಿ ಆ್ಯಂಡ್ ಬ್ಲೌಸ್. ಇನ್ನೊಂದು ಈ ಸ್ಯಾರಿ ಉಟ್ಕೊಂಡು ರೀಲ್ಸ್ ಕೂಡ ಮಾಡಿಬಿಟ್ಟಿದ್ದೀನಿ ಬ್ಲೌಸ್ ಬರೋಕ್ಕೆ ಮುಂಚೆನೇ, ಅದು ಇನ್ನೂ ಒಂದು ಸಲ ಉಟ್ಟಿಲ್ಲ. ಸೊ ಇದಕ್ಕೂ ಅಷ್ಟೇ ಎಂಬ್ರಾಯ್ಡಿಂಗ್ ಮಾಡಿಸಿದ್ದೀನಿ. ಎಂಬ್ರಾಯ್ಡಿಂಗು ಕಡಿಮೆ ಅಲ್ವಾ, ಹ್ಯಾಂಡ್ ವರ್ಕ್ ಮಾಡಿಸೋದಾದರೆ ಜಾಸ್ತಿ. ಇದೇನು ಪ್ಯೂರ್ ಮೈಸೂರು ಸಿಲ್ಕ್ ಅಲ್ಲ. ಪ್ಯೂರ್ ಆದರೆ ನಾವು ಕೊಟ್ಟು ವರ್ಕ್ ಮಾಡಿಸಿದ್ರು ಅದಕ್ಕೊಂದು ವ್ಯಾಲ್ಯೂ ಇರುತ್ತೆ. ಅಂದರೆ ಅಷ್ಟೊಂದು ಕಾಸ್ಟ್ಲಿ ಸೀರೆ ಕಾಸ್ಟ್ಲಿಯಾಗಿ ಇದು ಮಾಡಿದ್ವಿ. ಇದು ಏನು ಕಡಿಮೆ ಏನಲ್ಲ, ಇದೂ 800, 900, ಅದು 1100, ಇದು 800 ಸಮಥಿಂಗ್ ಏನೋ ಇದೆ. ಈ ಎಂಬ್ರಾಯ್ಡಿಂಗ್ಗೆ ಈ ಥರ ಮಾಡಿಸಿದ್ದೀನಿ. ಇದು ಸ್ಲೀವ್ಗೆ ಇಲ್ಲಿ ಗ್ಯಾಪ್ ಇತ್ತು, ಈ ಗ್ಯಾಪಿಗೆ ಈ ಥರ ಮತ್ತು ಇಲ್ಲಿ ಈ ಥರ ಮಾಡಿದ್ದಾರೆ. ಇದು ಬ್ಯಾಕ್, ಇದು ಸ್ಯಾರಿ. ಸ್ಯಾರಿಗೆ ಈ ಥರ. ಇದು ಬಂದು ನೇರಳೆ ಕಲರ್ ಇದು ಇರೋದು, ಬಾರ್ಡ್ರ್ ಕಲರು ಎಲ್ಲ ನೇರಳೆ ಕಲರ್ ಇದೆ. ಸೊ ಇದೊಂದಾಯಿತು. ಇನ್ನು ಮತ್ತು ಇದೊಂದನ್ನು ಉಟ್ಕೊಂಡ್ಬಿಟ್ಟಿದ್ದೀನಿ ಆಲ್ರೆಡಿ. ಬ್ಲ್ಯಾಕ್ ಪ್ಲೈನ್ ಬ್ಲ್ಯಾಕ್ ಬ್ಲೌಸ್ಗೆ, ಅಂದರೆ ವೆಲ್ವೆಟ್ ಬ್ಲೌಸ್ ಬರುತ್ತಲ್ಲ, ಗೋಲ್ಡನ್ ಬುಟ್ಟ ಬುಟ್ಟ ಆ ಥರ, ಆ ಥರದ್ದು ಕುಟ್ಕೊಂಡಿದ್ದೀನಿ. ಬಟ್ ಇದಕ್ಕೆ ನಾನು ಈ ಥರ ಹೇಳಿದ್ದೆ ಪ್ಯಾಟ್ರನ್ನು, ಈ ಥರ ಹೊಲ್ದಿದ್ದಾರೆ. ಇಲ್ಲಿ ಕಫ್ ಹತ್ರ ಮಾತ್ರ ಸ್ಯಾರಿ ಕಲರ್ ಹಾಕಕ್ಕೆ ಹೇಳಿದ್ದೆ. ಇದಕ್ಕೆ ಏನು ವರ್ಕ್ ಗಿರ್ಕ್ ಏನು ಮಾಡಿಸಿಲ್ಲ, ಯಾಕಂದರೆ ಇದರಲ್ಲೇ ಗೋಲ್ಡ್ ಲೈನ್ ಬಂದಿದೆ. ವರ್ಕ್ ಮಾಡಿಸಿದ್ರು ಅದು ಹೈಲೈಟಾಗಿ ಕಾಣಲ್ಲ ಅಂತ ಹೇಳ್ಬಿಟ್ಟು ಪ್ಲೈನೇ ಹೊಲ್ಸ್ಬಿಟ್ಟು ಇಲ್ಲಿ ಮಾತ್ರ ಈ ಥರ ಇಲ್ಲಿ ಟ್ಯಾಗ್ ಹಿಂಗೆ ಈಗೆಲ್ಲ ಇದು ಫ್ಯಾಷನ್ ಆಗಿಬಿಟ್ಟಿದೆ, ಇಲ್ಲಿ ಫ್ರಂಟಿಗೆ ಹಿಂಗೆ ಟ್ಯಾಗ್ ಕಟ್ಟೋ ಥರ. ಸೊ ಅವ್ರು ಏನು ಮಿಸ್ಟೇಕ್ ಮಾಡಿದ್ದಾರೆ ಅಂದರೆ, ಅವ್ರಿಗೆ ಅಲ್ಲಿ ಸಿಕ್ಕಿಲ್ವಂತೆ ಬಟ್ಟೆ, ಇದು ಕಾಟನ್ ಹಾಕ್ಬಿಟ್ಟಿದ್ದಾರೆ, ನಿಮಗೆ ಕಾಣಿಸ್ತಾ ಇರ್ಬೋದು. ಇದು ಬಂದು ಸಿಲ್ಕ್, ಇದಕ್ಕೂ ಇದಕ್ಕೂ ಗೊತ್ತಾಗ್ಬಿಡುತ್ತೆ ನೀಟಾಗಿ. ಸೊ ನಾನು ಅದನ್ನೇ ಹೇಳ್ದೆ, ಅವರು ಇಲ್ಲ ತಗೊಂಬಂದು ಕೊಡಿ, ಇಲ್ಲಿ ಬಟ್ಟೆ ಸಿಗ್ತಾ ಇಲ್ಲ ಅದಕ್ಕೆ ಹಾಕ್ದೆ ಅಂದರು. ಸರಿ ನಾನೇ ಮಾರ್ಕೆಟ್ಗೆ ಹೋದಾಗ ತಂದು ಕೊಡ್ತೀನಿ, ಇದೊಂದು ಚೇಂಜ್ ಮಾಡಿಕೊಡಿ ಅಂತ ಹೇಳಿದ್ದೀನಿ. ಆಯಿತು ತಂದು ಕೊಡಿ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಮಾರ್ಕೆಟ್ಗೆ ಹೋದಾಗ ಇದೊಂದು ಚೇಂಜ್ ಮಾಡಿಸ್ಬೇಕು, ಇಲ್ಲಾಂದರೆ ಗೊತ್ತಾಗ್ಬಿಡುತ್ತೆ ಗೈಸ್ ಈ ಬಟ್ಟೆಗೂ ಈ ಬಟ್ಟೆಗೂ. ಕಾಟನ್ ಇದು ಇದೇ ಸೇಮ್ ಕಲರ್ ಇದ್ದರೂ ಪರವಾಗಿರಲಿಲ್ಲ, ಸ್ವಲ್ಪ ಶೈನಿಂಗ್ ಬಟ್ಟೆ ಹಾಕಬೇಕಿತ್ತು ಸಿಲ್ಕ್ ಥರ, ಆವಾಗ ಅಷ್ಟು ಗೊತ್ತಾಗ್ತಿರ್ಲಿಲ್ಲ, ಬಟ್ ಈಗ ಗೊತ್ತಾಗ್ಬಿಡುತ್ತೆ. ಸೊ ಹಂಗಾಗಿ ಇದೊಂದು ಚೇಂಜ್ ಮಾಡಿಸ್ಬೇಕು. ಇನ್ನೊಂದು ಮತ್ತು ಇನ್ನೊಂದೇನು ಅಂದರೆ, ನನಗೆ ಈ ಬ್ಲೌಸ್ ಎಲ್ಲ ಏನು ಅಂದ್ರೆ ಅವ್ರ ಹತ್ರನೇ ಹೊಲ್ಸ್ಕೋಬೇಕು, ನಾನು ಬೇರೆಯವ್ರ ಹತ್ರ ಕೊಡೋದೇ ಇಲ್ಲ. ಇದು ಆ್ಯಕ್ಚುಲಿ ಇದು ನಾನು ಉಟ್ಕೊಂಡು ಒಂದು 4-5 ತಿಂಗಳಾಗಿದೆ, ಈಗ ಹೊಲ್ಕೊಟ್ಟಿದ್ದಾರೆ. ನನಗೇನು ಅಂದರೆ ಅವರು ಹೊಲಿಯಲ್ಲ ಅಂದರೆ ನಾನು ತುಂಬ ವೆಯ್ಟ್ ಮಾಡಿ ಅದು ಯಾವಾಗ ಹೊಲ್ಕೊಡ್ತಾರೋ ಆವಾಗಲೇ ಅವ್ರ ಹತ್ರನೇ ಹೊಲ್ಸೋದು. ಯಾಕಂದರೆ ನನಗೆ ಎಲ್ಲಿ ಹೊಲ್ಸಿದ್ರು ಫಿಟ್ಟಿಂಗ್ ಅನ್ನೋದು ಸರಿಗೆ ಬರಲ್ಲ. ಎಷ್ಟೊಂದು ಬ್ಲೌಸು ಟ್ರೈಗೆ ಅಂತ ಸುಮ್ಮನೆ ನಾರ್ಮಲ್ ಬ್ಲೌಸ್ ಕೊಟ್ಟು ಕೊಟ್ಟು ಹಾಳು ಮಾಡಿದ್ದೀನಿ, ದುಡ್ಡು ಕೊಟ್ಟು. ಚೆನ್ನಾಗಿ ಹೊಲಿಯಲ್ಲ, ನನಗೆ ಇಷ್ಟನೂ ಆಗಲ್ಲ.
ಸೊ ಇದೊಂದು ನಾನು Meeshoದಲ್ಲಿ ತರಿಸಿದ್ದೆ, 470 ರುಪೀಸ್ ಸ್ಯಾರಿ. ಎರಡು ಸ್ಯಾರಿ ತರಿಸಿದ್ದೆ, ಇನ್ನೊಂದಿದೆ ತೋರಿಸ್ತೀನಿ. ಇದು ನೀನು ಒಂದು ಸಲನೂ ಉಟ್ಟಿಲ್ಲ ನಾನು. ಇದೊಂದು ಸ್ವಲ್ಪ ಡಾರ್ಕ್ ನೆವಿ ಬ್ಲೂ ಟೈಪ್ ಬರುತ್ತೆ, ಬ್ಲ್ಯಾಕು ಅಲ್ಲ ಇದು, ಬಟ್ ನೋಡೋಕೆ ಬ್ಲ್ಯಾಕ್ ಥರ ಕಾಣುತ್ತೆ ಅಷ್ಟೇ. ಈ ಥರ ಕಾಟನ್ ಥರ. ಈಗ ಈ ಥರ ಸ್ಯಾರಿಗಳು ತುಂಬ ಇಷ್ಟ ಆಗ್ತಿದೆ ನನಗೆ. ಸೊ ಹಂಗಾಗಿ ಇದನ್ನು ನೋಡಿದ ತಕ್ಷಣ ಇಷ್ಟ ಆಯಿತು, ಬುಕ್ ಮಾಡಿಕೊಂಡೆ. ಇದಕ್ಕೆ ಈ ಥರ ಬಾರ್ಡ್ರ್ ಕಲರ್ ಬ್ಲೌಸ್ ಪೀಸ್ ಬಂದಿತ್ತು, ನಾನು ಈ ಥರ ಕೊಡಿಸಿದ್ದೀನಿ ಫ್ರಂಟಿಗೆ. ನೋಡಿ, ಈ ಥರ ನರ್ಗೆ ನರ್ಗೆ, ಇದು ಒಂದು ಪ್ಯಾಟ್ರನಲ್ಲಿ ನೋಡಿದ್ದೆ ನಾನು. ಸೊ ಈ ಥರ ನರ್ಗೆ ನರ್ಗೆ ಕೊಡಿಸ್ಬಿಟ್ಟು ಇದು ಕಾಟನ್ನೇ ಹಾಕಿದ್ದಾರೆ, ಯಾಕಂದರೆ ಸ್ಯಾರಿ ಕೂಡ ಕಾಟನ್ ಇರೋದ್ರಿಂದ ಇದೇನು ಅಷ್ಟು ಗೊತ್ತಾಗಲ್ಲ. ಸೊ ಇದು ತುಂಬ ಡಾರ್ಕ್ ಬ್ಲ್ಯಾಕ್ ಆಯಿತು, ಇದು ಲೈಟ್ ಬ್ಲ್ಯಾಕ್ ಆಯಿತು. ಬಟ್ ಉಟ್ಕೊಂಡಾಗ ಅಷ್ಟೊಂದು ಡಿಫ್ರೆನ್ಸ್ ಗೊತ್ತಾಗಲ್ಲ. ನಾನು ಹಾಕಿ ನೋಡಿದೆ, ಚೆನ್ನಾಗಿದೆ. ಮತ್ತು ಫಿಟ್ಟಿಂಗ್ ಎಲ್ಲ ತುಂಬ ಚೆನ್ನಾಗಿ ಹೊಲಿತಾರೆ. ನನಗೆ ಅದಕ್ಕೆ ಅವ್ರ ಹತ್ರನೇ ಹೊಲ್ಸೋಕೆ ಇಷ್ಟ ಆಗೋದು. ಅವರು ಬಾಂಬೆಯಲ್ಲಿ ಟೈಲರ್ ಆಗಿದ್ದವರು, ಕಲ್ಕತ್ತಾ ಬಾಂಬೆಲಿ. ಸೊ ಹಂಗಾಗಿ ನಾನು ಅವ್ರಿಗೆ ಕೊಡೋದು. ಫಸ್ಟ್ ಒಂದು ಬ್ಲೌಸ್ ಹೊಲಿಸ್ದೆ, ತುಂಬ ಇಷ್ಟ ಆಯಿತು, ಅವಾಗಿಂದ ಅವ್ರಿಗೆ ಕೊಡೋದು. ಈ ಸ್ಯಾರಿ ಬಂದು ನಾನು ಈ ಸ್ಯಾರಿನ ಉಲ್ಟಾ ಮಡಚ್ಬಿಟ್ಟಿದ್ದೀನಿ, ಕಲರ್ ಗೊತ್ತಾಗಲ್ಲ ನಿಮ್ಗೆ, ಹಿಂಗೆ ತೋರಿಸ್ತೀನಿ ನೋಡಿ. ಈ ಥರ ಒಂಥರ ಕ್ರೀಮ್ ಕಲರ್ ಇದು ಸ್ಯಾರಿ ಬಂದು ಅಲ್ಲಲ್ಲೇ ಪಿಂಕ್ ಆ್ಯಂಡ್ ಯೆಲ್ಲೋ ಅಲ್ಲಿ ನಿಮಗೆ ಒಂದೊಂದು ಲೈನ್ ಥರ ಕೊಟ್ಟಿದ್ದಾರೆ. ಇನ್ನೊಂದು ಕೂಡ ಬುಕ್ ಮಾಡಿದ್ದೀನಿ, ಪ್ಯಾರೆಟ್ ಗ್ರೀನ್, ಅದು ಅಷ್ಟೇ. ಇದೆಲ್ಲ 470 ರುಪೀಸ್ ಸ್ಯಾರೀಸ್. ಇದನ್ನ ಮಾರ್ಕೆಟಲ್ಲೇ ನಾನು ಕೇಳಿದೆ, ಅಲ್ಲಿ 800 ಸಮಥಿಂಗ್ ಏನೋ ಹೇಳಿದ್ರು. ಆನ್ಲೈನಲ್ಲೇ ಕಮ್ಮಿ ಇದೆಯಲ್ಲ ಅಂತ. ಮತ್ತು ಬಟ್ಟೆ ಇದು ವಾಶ್ ಮಾಡಿದ್ದೀನಿ ಆಲ್ರೆಡಿ ನನ್ನ ಸ್ಯಾರಿನ. ಎಷ್ಟು ಚೆನ್ನಾಗಿದೆ ಅಂದರೆ, ವಾಶ್ ಮಾಡೋಕ್ಕೆ ಮುಂಚೆ ಹೇಗಿತ್ತೋ ಸಾಫ್ಟಾಗಿ ಹಂಗೆ ಇದೆ, ಏನು ಒಂದು ಸ್ವಲ್ಪ ಏನೂ ಆಗಿಲ್ಲ ಇದು ಸ್ಯಾರಿ. ಚೆನ್ನಾಗಿದೆ ಕ್ವಾಲಿಟಿ. ಸೊ ಹಾಗಾಗಿ ಇದಕ್ಕೆ ಬೇರೆ ಥರ ಬ್ಲೌಸ್ ಕೊಟ್ಟಿದ್ರು ಅವರು, ನಾನು ಅದನ್ನ ಹೊಲ್ಸಿದ್ದೀನಿ. ಅದ್ರ ಜೊತೆನೇ ಈ ಸ್ಯಾರಿ ಕೂಡ ಉಟ್ಕೊಂಡಿದ್ದೆ, ನಿಮಗೆ ಸೈಡಲ್ಲಿ ಪಿಕ್ಚರ್ ಕೂಡ ಹಾಕ್ತೀನಿ. ಇದ್ರ ಬ್ಲೌಸಲ್ಲೇ ಸ್ಯಾರಿ ಉಟ್ಟಿದ್ದೀನಿ. ಬಟ್ ಮನೆಗೆ ಬಂದಮೇಲೆ ಅನ್ನಿಸ್ತು ಅದು ಬೇರೆ ಸ್ಯಾರಿಗೆ ಮ್ಯಾಚ್ ಮಾಡ್ಕೊಳೋಣ. ಈ ಸ್ಯಾರಿಗೆ ಇಲ್ಲೊಂದಿದೆ ನನ್ನ ಹತ್ರ ಬ್ಲೌಸ್ ಎಲ್ಲೋ, ಇದೊಂದು ಎಕ್ಸ್ಟ್ರಾ ಇರಲಿ ಅಂತ ಹೊಲಿಸಿದ್ದೆ. ಆ್ಯಕ್ಚುಲಿ ಇದು ಚೆನ್ನಾಗಿ ಕಾಣುತ್ತೆ ಈ ಸ್ಯಾರಿಗೆ, ಇದು ನೋಡಿ ತೋರಿಸ್ತೀನಿ, ಚೆನ್ನಾಗಿ ಮ್ಯಾಚ್ ಆಗುತ್ತೆ ಇದು. ಇದನ್ನು ನಾನು ಬ್ಲೌಸ್ ಹೊಲಿಯೋಕೆ ಕೊಡೋಕೆ ಹೋದಾಗ ಟೈಲರ್ ಹತ್ರ ಇದು ಒಂದು ಎಕ್ಸ್ಟ್ರಾ ಪೀಸ್ ಇತ್ತು ಅವ್ರ ಹತ್ರ ಸ್ವಲ್ಪ. ನನಗೆ ಬ್ಲೌಸ್ ಹೊಲಿಯೋಕ್ಕಾಗುತ್ತಾ ಇದರಲ್ಲಿ ಅಂತ ಕೇಳಿದೆ ಅವ್ರಿಗೆ. ಅವರು ಆಗುತ್ತೆ, ಬಟ್ ಸ್ಲೀವ್ಗೆ ಸಾಕಾಗಲ್ಲ ಅಂದರು. ನಾನು ಸ್ಲೀವ್ಗೆ ಈ ಥರ ನೆಟ್ಟೆಡ್ ಇಟ್ಬಿಡಿ ಅಂತ ಅವರು ಹಿಂಗೆ ಆಫ್ ನರ್ಗೆ ಇಟ್ಟಿದ್ರು. ಅದನ್ನೊಂದು ಎರಡು ಸಲ ಉಟ್ಕೊಂಡೆ ನಾನು, ಅದು ಬೇಕಾದ್ರೆ ಫೋಟೋ ಹಾಕ್ತೀನಿ, ಚೆನ್ನಾಗಿ ಕಾಣುತ್ತೆ. ನಾನು ಆಮೇಲೆ ಈಗ ನಂಗೆ ಆಫ್ ಇಷ್ಟ ಆಗಲ್ಲ ಅಷ್ಟೊಂದು, ಅದಕ್ಕೆ ನಾನೇ ಸ್ಲೀವ್ ತಂದು ನನ್ನ ಮನೇಲಿ ಮಿಷಿನ್ ಇದೆ. ಸೊ ಈ ಥರ ಸಣ್ಣ ಪುಟ್ಟದ ಆಲ್ಟ್ರೇಷನ್ ನಾನೇ ಮಾಡ್ಕೊತೀನಿ. ಕೈ ನೋವು ಇರೋದ್ರಿಂದ ಅದನ್ನು ಮಾಡೋಕ್ಕಾಗಲ್ಲ.
ಎಲ್ಲೋ ಒಂದೊಂದು ಸಲ ಮಾಡ್ಕೋತೀನಿ ಅಷ್ಟೇ. ಕೈ ನೋವು ಇರೋದಕ್ಕೆ ಏನು ನಾನು ಕೈಯಲ್ಲಿ ಮಾಡೋ ಅಂಥ ಕೆಲಸಗಳು ಜಾಸ್ತಿ ಮಾಡಬಾರ್ದು, ರೆಸ್ಟ್ ತೊಗೋಬೇಕು ಅಂತ ಡಾಕ್ಟ್ರು ಹೇಳ್ತಾರೆ. ಬಟ್ ಫ್ಯಾಮಿಲಿ ಅಂತ ಬಂದಾಗ ರೆಸ್ಟ್ ಮಾಡೋಕ್ಕಾಗಲ್ಲ, ಕೆಲಸ ಮಾಡಲೇಬೇಕು. ಬೆಳಗ್ಗೆ ಎದ್ರೆ ತಿಂಡಿ ಏನಕ್ಕಾದರೂ ನಾವು ಕೈ ಯೂಸ್ ಮಾಡ್ದಿರ ನಮ್ಮ ಕೆಲಸ ಆಗಲಿ ನಾವು ಮಾಡ್ಕೊಳಕ್ಕೆ ಕೈ ಯೂಸ್ ಮಾಡಲೇಬೇಕು, ಯೂಸ್ ಮಾಡ್ದಂಗಂತೂ ಇರೋಕ್ಕಾಗಲ್ಲ. ಸೊ ನಂಗೆ ಹಂಗೆ ಹಿಂಗೆ ಹಿಡ್ಕೊಂಡು ಇನ್ನೊಬ್ರ ಹತ್ರ ಸೇವೆ ಮಾಡಿಸ್ಕೊಂಡು ಇರೋಕ್ಕಂತೂ ಆಗೋದೇ ಇಲ್ಲ, ಮಾಡ್ಕೊಬಿಡ್ತೀನಿ. ಹಾಗಾಗಿ ಹೆಂಗೋ ಹಂಗೆ ಕಾಲ ತಳ್ತಾ ಇದ್ದೀನಿ. ಸೊ ಇದು ಹಿಂಗೆ ಫ್ರಂಟಲ್ಲಿ, ಬ್ಯಾಕಲ್ಲಿ ಈ ಥರ ಬಂದಿದೆ. ಬ್ಯಾಕಲ್ಲಿ ನಿಮಗೆ ಗೊತ್ತಾಗ್ತಾ ಇರ್ಬೋದು ಯಾವ ಥರ ಇದೆ ಅಂತ. ಇದು ಓಪನ್ ಮಾಡಿ ತೋರಿಸ್ತೀನಿ. ಈ ಥರ ಇಡ್ಸಿದ್ದೀನಿ. ತುಂಬ ಚೆನ್ನಾಗಿ ಕಾಣುತ್ತೆ ಇದು ಉಟ್ಕೊಂಡಾಗ. ಸ್ಯಾರಿಗೆ ಬ್ಲೌಸ್ ತುಂಬ ಹೈಲೈಟಾಗಿ ಕಾಣುತ್ತೆ. ಸೊ ಹಂಗಾಗಿ ಈ ಸ್ಯಾರಿಗೆ ಈ ಬ್ಲೌಸ್ ಅಂತ ಫಿಕ್ಸ್ ಮಾಡ್ಕೊಂಬಿಟ್ಟೆ. ತುಂಬ ಚೆನ್ನಾಗಿ ಕಾಣುತ್ತೆ ಮತ್ತು ಇದಕ್ಕೆ ಸೂಟ್ ಆಗುತ್ತೆ ಇದು. ಸೊ ಹಂಗಾಗಿ ಇದಕ್ಕೆ ಇದು. ಇನ್ನೂ ಒಂದು ಎರಡು ನಾನು ತರಿಸಿದ್ದೀನಿ. ಇನ್ನು ಬ್ಲೌಸು ಪೀಸ್ ತರಿಸಿದ್ದೆ, ಅದನ್ನು ಹೊಲ್ಸ್ಕೊಂಡಿದ್ದೀನಿ, ತೋರಿಸ್ತೀನಿ ನಿಮಗೆ. ಆಮೇಲೆ ಮಡಿಸ್ತೀನಿ, ಮಡ್ಚೋಕ್ಕಾಗ್ತಿಲ್ಲ. ಇನ್ನೊಂದು ಇದೇನು ಅಂದರೆ ರೆಡಿಮೇಡ್ ಬ್ಲೌಸ್ ಇದು. ಇದು ಹಿಂಗೆ ಆಚೆ ಹೋದಾಗ ಅಲ್ಲಿ ಶಾಪಲ್ಲಿ ನೋಡಿದೆ, ತೊಗೊಂಡೆ. ಬಟ್ ಇದು ಹಾಕ್ಕೊಂಡಾಗ ತುಂಬ ಚೆನ್ನಾಗಿ ಕಾಣುತ್ತೆ. ಸ್ಲೀವ್ ಲೆಸ್ ಇದು. ಇದಕ್ಕೆ ಸ್ಲೀವ್ ಕೊಟ್ಟಿದ್ದಾರೆ, ಬಟ್ ನಮ್ಮ ಹಸ್ಬೆಂಡ್ ಇದಕ್ಕೆ ಸ್ಲೀವ್ ಹಾಕೋಬೇಡ, ಹಂಗೆ ಹಾಕೋ ಚೆನ್ನಾಗಿದೆ ಅಂದರು ಹಾಕೊಂಡು ತೋರಿಸ್ದಾಗ. ಸೊ ಹಂಗಾಗಿ ಹಂಗೆ ಇಟ್ಟಿದ್ದೀನಿ. ಇದೊಂದು ಎಕ್ಸ್ಟ್ರಾ ಇರಲಿ, ರೆಡ್ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ ಅಂತ ಈ ಥರ ವರ್ಕ್ ಇರೋದು. ಇದು ಮೇ ಬಿ 450 ರುಪೀಸ್ ಇದು ರೆಡಿಮೇಡ್ ಬ್ಲೌಸ್. ಇದು ಒಂದು ತೊಗೊಂಡಿದ್ದೀನಿ. ಇನ್ನು ವರ್ಕ್ ಇರೋದು ಪೀಸ್ ಬರುತ್ತೆ ಮೀಶೋದಲ್ಲಿ, ನಿಮಗೆ ಗೊತ್ತಿರ್ಬೋದು ಅದು. ಇದು 670 rupees with blouse with work. ಈ ಸ್ಲೀವ್ಗೆ ಈ ಥರ ನೋಡಿ ಎಷ್ಟು ಗ್ರ್ಯಾಂಡಾಗಿದೆ ಅಂದರೆ ನೀವು 670 ರುಪೀಸ್ ಆರಾಮಾಗಿ ಕಣ್ಣು ಮುಚ್ಕೊಂಡು ಕೊಡ್ಬೋದು. ತುಂಬ ಚೆನ್ನಾಗಿದೆ ವರ್ಕ್ ಎಲ್ಲ, ನೀವು ನೋಡ್ತಾ ಇರ್ಬೋದು. ಮತ್ತು ಈ ಗೋಲ್ಡನ್ ಬೀಡ್ಸ್ ಇದೆಯಲ್ಲ, ಇದು ನೀವು ಹ್ಯಾಂಡ್ ವಾಶ್ ಮಾಡಿದ್ರೆ ಇದು ಕಲ್ಲರ್ ಹೋಗುತ್ತೆ. ಅದಕ್ಕೆ ನೀವು ಡ್ರೈ ಕ್ಲೀನ್ ಕೊಡಬೇಕಾಗತ್ತೆ. ಈಗ ಆಲ್ಮೋಸ್ಟ್ ಬರೋ ಸ್ಯಾರೀಸ್ ಎಲ್ಲ ಡ್ರೈ ಕ್ಲೀನೇ ಮಾಡಿಸ್ಬೇಕು ನೀವು. ಸೊ ಹಂಗಾಗಿ ನೀವು ಆರಾಮಾಗಿ 670, ನಾನು ಹೊಲ್ಸೋಕ್ಕೆ ಒಂದು 800 ಸಮಥಿಂಗ್ 900 ಒಂದು ನಾರ್ಮಲ್ ಬ್ಲೌಸು ನಾನು ಹೊಲ್ಸೋದು 900 ತೊಗೋತಾರೆ ಅವರು, 8 to 9ವರೆಗೂ. ಸೊ ವಿತ್ ಕಫ್ ಎಲ್ಲ ಇಡ್ತಾರೆ, ಚೆನ್ನಾಗಿ ಹೊಲಿತಾರೆ ಫಿಟ್ಟಿಂಗ್ ಎಲ್ಲ. ಅಲ್ಲಿಗೆ ಸಮಥಿಂಗ್ ನಮಗೆ ಒಂದು 1,500ರಲ್ಲಿ ಈ ಬ್ಲೌಸೇ ಬಂದೋಯ್ತು. ಈ 1,500ಕ್ಕೆ ನೀವು ವರ್ಕ್ ಕೂಡ ಮಾಡ್ಸೋಕ್ಕಾಗಲ್ಲ ನೀವು ಹೋಗಿ ಕೊಟ್ಟರೆ. ಸೊ ತುಂಬ ಚೆನ್ನಾಗಿದೆ ವರ್ಕೆಲ್ಲ, ಎಲ್ಲ ಸ್ಯಾರಿಗೂ ಮ್ಯಾಚ್ ಆಗುತ್ತೆ ಅಂತ ವೈಟ್ ತರಿಸ್ದೆ. ಬ್ಯಾಕಲ್ಲಿ ಈ ಥರ ಇದೆ.
ಈ ಥರ ಹೊಲಿಸಿದ್ದೀನಿ. ಫ್ರಂಟ್ ಇಷ್ಟಕ್ಕೆ ಬರುತ್ತೆ ಒಂದು ಸೈಡು, ಬ್ಯಾಕ್ ಈ ಥರ ಫುಲ್ ಬರುತ್ತೆ. ಸ್ಲೀವ್ ಮಾತ್ರ ಫುಲ್ ಇದೆ ಮತ್ತು ವೆಯ್ಟ್ ಇದೆ ಬ್ಲೌಸು. ನಮ್ಮ ಅಕ್ಕ ಎಲ್ಲ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ಲು. ಇದು 670 rupees with work blouse piece Meesho ದಲ್ಲಿ. ನಿಮಗೆ ಲಿಂಕ್ ಬೇಕು ಅಂದರೆ ಕಮೆಂಟ್ ಹಾಕಿ, ನಾನು ಹಾಕಿರ್ತೀನಿ, ಕಳಿಸ್ತೀನಿ ನಿಮಗೆ ಲಿಂಕ್ ಬೇಕು ಅಂದವ್ರಿಗೆ. ಇದು 250 ರುಪೀಸ್ ಅಷ್ಟೇ ಗೈಸ್. ಇದು with blouse with embroidering 250 Meesho ದಲ್ಲಿ. ಬಟ್ಟೆ ಜೊತೆ ಎಂಬ್ರಾಯ್ಡಿಂಗ್ ಮಾಡಿ ಇಷ್ಟು ಕೊಡೋರು ನೋಡಿದ್ದೀರಾ ನೀವೆಲ್ಲಾದರೂ? ನೋಡಿ ಎಷ್ಟು ಚೆನ್ನಾಗಿ ವರ್ಕ್ ಇದೆ ಅಂದರೆ ತುಂಬ ಚೆನ್ನಾಗಿದೆ ಎಂಬ್ರಾಯ್ಡಿಂಗ್ ವರ್ಕು. ನಾವು ಇದನ್ನು ವರ್ಕು ಮಾಡ್ಸೋಕ್ಕೆ ಕೇಳಿದ್ರೆ ಎಂಬ್ರಾಯ್ಡಿಂಗಲ್ಲಿ ಏನಿಲ್ಲ ಅಂದರೂ 1,000 ರೂಪಾಯಿ ಅಂತೂ ಹೇಳೇ ಹೇಳ್ತಾರೆ, ಮಿನಿಮಮ್ 1,000 ಹೇಳ್ತಾರೆ. ಯಾಕಂದರೆ ಇದು ಫುಲ್ ಈ ಥರ ವರ್ಕ್ ಇದೆ. ನಾನು ಮಾಡಿಸೋದ್ರಿಂದ, ಎಂಬ್ರಾಯ್ಡಿಂಗ್ ಮಾಡಿಸಿರೋದ್ರಿಂದ ಒಂದು ಐಡಿಯಾ ಇದೆ, 1,000 ತೊಗೋಬೋದು, ಅದಕ್ಕಿಂತ ಜಾಸ್ತಿನೇ ತೊಗೋಬೋದು, ಗೊತ್ತಿಲ್ಲ. 1,000ಕ್ಕಿಂತ ಕಮ್ಮಿ ಅಂತೂ ತೊಗೊಳಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ. ಈಗ ನಾನು ಇದನ್ನ 250 ರುಪೀಸಿಗೆ ತೊಗೊಂಡಿದ್ದೀನಿ. ಹೊಲ್ಸಿರೋದು ಒಂದು, ನೀವು ಬೇರೆ ಕಡೆ ಎಲ್ಲ ಇನ್ನೂ ಕಮ್ಮಿಗೆ ಹೊಲಿತಾರೆ. ಒಂದು 700ಗೆಲ್ಲ ಒಂದು ಈ ಥರ ಬ್ಲೌಸೇ ಬಂದೋಗುತ್ತೆ ಕರೆಕ್ಟ್ ಫಿಟ್ಟಿಂಗಲ್ಲಿ. ಸೊ ಇದನ್ನು ನೀವು ಬ್ಲ್ಯಾಕ್ ಸ್ಯಾರಿ, ಪ್ಲೈನ್ ಬ್ಲ್ಯಾಕ್ ಸ್ಯಾರಿಗೆ ಉಡ್ಬೋದು, ಪಿಂಕ್ ಬ್ಲ್ಯಾಕ್ ಸ್ಯಾರಿಗೆ ಉಡ್ಬೋದು, ಗ್ರೀನ್ ಇದ್ದರೆ ಗ್ರೀನ್ಗೆ ಉಡ್ಬೋದು. ಆ ಥರ ಮ್ಯಾಚ್ ಆಗುತ್ತೆ ಅಂತ ನಾನು ಒಂದು ಇರಲಿ ಅಂತ ತರಿಸ್ದೆ. 250 ಅಲ್ವಾ, ನೋಡೋಣ ಹೆಂಗಿರುತ್ತೆ, ಚೆನ್ನಾಗಿಲ್ಲ ಅಂದ್ರೆ ವಾಪಸ್ ರಿಟರ್ನ್ ಇತ್ತು ಅದರಲ್ಲಿ, ವಾಪಸ್ ಕೊಟ್ಟರಾಗತ್ತೆ ಅಂತ ತರಿಸ್ದೆ. ಬಟ್ ತುಂಬ ಚೆನ್ನಾಗಿದೆ ನೋಡಿ ಎಷ್ಟು ಚೆನ್ನಾಗಿದೆ. ಸೊ ಇಷ್ಟು ನನ್ನ ಬ್ಲೌಸು. ಈಗ ಮತ್ತೆ ಇನ್ನೂ ಮೈಸೂರು ಸಿಲ್ಕ್ದು ಸ್ಯಾರೀಸ್ದು ತುಂಬ ಇದೆ, ಅದನ್ನು ಕೂಡ ಈಗ ಕೊಡಬೇಕು. ಅವ್ರು ಹೇಳಿದ್ದಾರೆ ಗಣೇಶ ಹಬ್ಬ ಎಲ್ಲ ಮುಗಿದ ಮೇಲೆ ಸ್ವಲ್ಪ ಫ್ರೀ ಆಗ್ತೀನಿ ಅವಾಗ ಕೊಡಿ ಅಂತ. ಯಾಕಂದರೆ ನನಗೆ ಅದು ತುಂಬ ಒಂದು ಸ್ವಲ್ಪ ವರ್ಕೆಲ್ಲ ಜಾಸ್ತಿ ಚೆನ್ನಾಗಿ ಹ್ಯಾಂಡ್ ವರ್ಕ್ ಮಾಡಿಸ್ಬೇಕು ಅಂತಿದ್ದೀನಿ. ಹಂಗಾಗಿ ನೀವು ಫ್ರೀ ಟೈಮ್ ನೋಡ್ಕೊಂಡು ಹೇಳಿ, ಅವಾಗೇ ಬಂದು ನಾನು ಕೊಡ್ತೀನಿ. ಈಗ ತೊಗೊಂಡೋಗಿ ಕೊಟ್ರು ಅವರೆಲ್ಲಾದರೂ ಒಂದು ಸೈಡ್ ಇಟ್ಬಿಡ್ತಾರೆ ಸುಮ್ಮನೆ, ಅದಕ್ಕೆ ಬೇಡ, ನೀವು ಒಂದು ಟೈಮ್ ನೋಡಿ ಹೇಳಿ ಅಂತ ಹೇಳಿದ್ದೀನಿ. ಸೊ ಇದು ಎರಡು ಬುಕ್ ಮಾಡಿದ್ದೆ ಈ ಥರದ್ದು, ನಮ್ಮ ಅತ್ತೆ ಮನೆಗೆ ತೊಗೊಂಡೋಗೋಕ್ಕೆ. ಇನ್ನು ಮತ್ತು ಈ ಥರ ವಾಲ್ ಶೀಟ್ದು ಎರಡು ಬುಕ್ ಮಾಡಿದ್ದು, ಒಂದು ಬುಕ್ ಮಾಡಿದ್ದೆ, ಒಂದು ಆಲ್ರೆಡಿ ಇದೆ. ಅದನ್ನೆಲ್ಲ ನೆಕ್ಸ್ಟ್ ಹೋದಾಗ ತೊಗೊಂಡೋಗಿ ಕೊಡಬೇಕು. ಇದು ಅವ್ರ ಮನೇಲಿ ಶೋಕೇಶ್ ಎಲ್ಲ ಇದೆ, ಸೊ ಹಂಗಾಗಿ ಅಲ್ಲಿ ಗಿಡಕ್ಕೆ ಅಂತ ನಮ್ಮ ಹಸ್ಬೆಂಡ್ ಚೆನ್ನಾಗಿರುತ್ತೆ ಈ ಥರ ಇಟ್ಟರೆ ಅಂದರು. ಮೊನ್ನೆ ನೋಡ್ತಾ ಇದ್ದೆ Meesho ದಲ್ಲಿ, ಕಡಿಮೆ ರೇಟ್ಗೆ ಇತ್ತು. ಇಷ್ಟು ಪೀಸ್ಗೆ 200 ರುಪೀಸ್. ಇನ್ನೊಂದು ಈ ಥರದ್ದೇ ಪ್ಯಾಕೆಟ್ ಬೇರೆ, ಅದು ಬೇರೆ ಗ್ರೀನ್ ಥರದ್ದು, ಅದು ಬೇರೆದು ಬುಕ್ ಮಾಡಿದ್ದೀನಿ, ಅದನ್ನು ಬರಬೇಕು. ಬಂದಮೇಲೆ ನೆಕ್ಸ್ಟ್ ಯಾವಾಗಾರು ಹೋದಾಗ ತೊಗೊಂಡೋಗಿ ಕೊಡಬೇಕು ಅವ್ರ ಮನೆಗೆ. ಸೊ ಇಷ್ಟು ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟು ತೋರಿಸ್ಬೇಕಿತ್ತು, ತೋರಿಸಿದ್ದೀನಿ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿರೋ ಲೈಕ್, ಶೇರ್, ಕಮೆಂಟ್ ಆಗಿ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ guys. Thank you very much.